ಇಲ್ಲಿ ನೋಡ್ರಿ, ಕ್ವಶನ್ ಏನದ ಇಲ್ಲಿ? ತ್ರಿಭುಜ ಎ ಬಿ ಸಿ ಎಲ್ ಅಂದಾಗ ತ್ರಿಭುಜ ಹಾಕೊಂಡ್ಬಿಡ್ಬೇಕು. ಏನ್ ಹಾಕ್ಬೇಕು ಇಲ್ಲಿ? ತ್ರಿಭುಜ ಹಾಕೋಬೇಕು ಇಲ್ಲಿ. ತ್ರಿಭುಜ ಯಾವ ಯಾವ ತ್ರಿಭುಜ ಹಾಕ್ಬೇಕು ಹೇಳ್ರಿ ಇಲ್ಲಿ? ಲಂಬಕೋನ ತ್ರಿಭುಜ. ತ್ರಿಕೋನಮಿತಿ ಅಂದ್ಕೂಡಲೇ ನಾವು ಕಲಿಯ ಯಾವ ತ್ರಿಭುಜ ಬಗ್ಗೆ? ಲಂಬಕೋನ ತ್ರಿಭುಜ. ಸೊ ಲಂಬಕೋನ ತ್ರಿಭುಜ ಅಂದಾಗ ಹೆಂಗಿರ್ತದ ಗೊತ್ತದಲ್ಲ ನೋಡಿ. ಸೊ ಲಂಬಕೋನ ತ್ರಿಭುಜ ಹೆಂಗಿರ್ತದ ಅಂದ್ರು, ಸೊ ಇದು ನೋಡ್ರಿ, ನೀವು ಹಿಂಗ್ ಉಳಿಸ್ಬೋದು ಇಲ್ಲ ಹಿಂಗ್ ಉಳಿಸ್ಬೋದು, ಎರಡು ಲಂಬಕೋನ ತ್ರಿಭುಜಗಳೇ, ರೈಟಾ? ಈಗ ಇಲ್ಲಿ ಇದ್ರ ಹೆಸರೇನು ತಗೊಂಬರ್ ಹೇಳ್ರಿ? ಎ. ಯಾವ ಕೋನ ಲಂಬಕೋನ ಅದ ಹೇಳ್ರಿ ಇಲ್ಲಿ? ಬಿ. ಬಿ ಎಲ್ ತಗೋಬೇಕು, ಇಲ್ಲಿ ತಗೋಬೇಕು. ಲಂಬಕೋನ ಇದ್ರ ಜಾಗ ಬಿ ತಗೋಬೇಕು, ರೈಟಾ? ಇದು ಸಿ, ಓಕೆನಾ? ಈಗ ಫಸ್ಟ್ ಗುರುತಿಸೋದು ಯಾವುದು? ಹೈಪೋಟೆನಸ್. ಇದ್ರಾಗ ಹೈಪೋಟೆನಸ್ ಯಾವ್ದು ಹೇಳ್ರಿ? ಇದು ಹೈಪೋಟೆನಸ್. ಇದ್ರ ಬಗ್ಗೆ ಏನು ಡೌಟ್ ಅದ ಯಾರಿಗಾರ? ಈಗ ನಾವು ಮುಂದಿನ ಮಾಡ್ಬೇಕಾದ್ರೆ ನೋಡ್ರಿ, ಎ ಸಿ ಐತಿ ಹೈಪೋಟೆನಸ್. ಈಗ ಇಲ್ಲಿ ನಮ್ಗೆ ಬೆಲೆ ಏನ್ ಕೊಟ್ರ ಹೇಳ್ರಿ? ಎ ಬಿ ಬೆಲೆ ಎಷ್ಟು ಕೊಟ್ರ? ಎಲ್ಲರೂ ಎ ಬಿ ಹೇಳ್ರಿ. ಎ ಬಿ ಎಷ್ಟು ಹೇಳ್ರಿ? ಇಪ್ಪತ್ನಾಲ್ಕು ಸೆಂಟಿಮೀಟರ್. ಮತ್ತೇನ್ ಕೊಟ್ರ ಹೇಳ್ರಿ? B C. B C ಬೆಲೆ ಎಷ್ಟು ಕೊಟ್ರ ಹೇಳ್ರಿ? ಸೊ ಏಳು centimetre. B C B C ಅಣ್ಣ ಅಂದ್ರೆ ನಾವು ಹೈಪೋಟೆನಸ್ ಬೆಲೆ ಕೊಟ್ಟಿಲ್ಲ, ಅದು ಕಂಡಿಬೇಕು. ಇಲ್ಲಿ ಹೈಪೋಟೆನಸ್ ಬೆಲೆ ಕೊಟ್- ಕೊಟ್ಟಿಲ್ಲ ಅಂದಾಗ ನಾವೇನ್ ಮಾಡ್ಬೇಕಂದ್ರೆ ಸಿಂಪಲ್ ಒಂದು ಫಾರ್ಮುಲಾ ಏನಾದ್ರು ಗೊತ್ತದ, ಪೈಥಾಗೋರಸ್ ಪ್ರಮೇಯ ಏನಾಗ್ತಂದ್ರು ಡೈರೆಕ್ಟ್ ಬರ್ಕೋಬೇಕು ಇಲ್ಲಿ. Hypotenuse square H square is equal to opposite square opposite square plus ಏನು ಬೇಸ್ ಸ್ಕ್ವೇರ್, ಬೇಸ್ ಅಥವಾ ಅಡ್ಜಸೆಂಟ್ ಸ್ಕ್ವೇರ್ ಅಂತ ಬರ್ತದೆ. Opposite square plus adjacent square. Hypotenuse square is equal to hypotenuse ವಿಕರ್ಣದ ಮೇಲಿನ ವರ್ಗವು ಉಳಿದೆರಡು ಬಾಹುಗಳ ಮೇಲಿನ ವರ್ಗಗಳ ಮೊತ್ತಕ್ಕೆ ಸಮನಾಗಿರುತ್ತದೆ. ಈಗ ಎಚ್ ಸ್ಕ್ವೇರ್ ನಮ್ಗೆ ಎಚ್ ಬೆಲೆ ಗೊತ್ತಿಲ್ಲ, ಎಚ್ ಹಂಗೆ ಬರ್ಕೊಳ್ಳಿ, ಹೌದಲ್ಲ? ಇದರಿಂದ ಯಾವ್ದಾರ ಒಂದು ತಗೋರಿ, ಒಂದ್ರ ಮೇಲೆ ಇಪ್ಪತ್ನಾಲ್ಕು, ಒಂದ್ರ ಏಳು. ಸೊ ಇಪ್ಪತ್ನಾಲ್ಕರ ವರ್ಗ ಪ್ಲಸ್ ಏನು ಹೇಳ್ರಿ? ಏಳರ ವರ್ಗ. ಎಷ್ಟಾಗ್ತದೆ? ಇಪ್ಪತ್ನಾಲ್ಕರ ವರ್ಗ ಎಷ್ಟು ಹೇಳ್ರಿ? ಗೊತ್ತಿಲ್ಲ ನೋಡ್ರಿ. ಇಪ್ಪತ್ನಾಲ್ಕರ ವರ್ಗ ಎಷ್ಟು? ಎಷ್ಟು? ನಲವತ್ತೆಂಟು ನೋಡ್ರಿ. ಐದುನೂರ ಎಪ್ಪತ್ತಾರು, ಇಪ್ಪತ್ನಾಲ್ಕು ಗುಣಿಲೆ ಇಪ್ಪತ್ನಾಲ್ಕು. ಸೊ ಏಳರ ವರ್ಗ ಎಷ್ಟು ಹೇಳ್ರಿ? ಎರಡು ಕೂಡ್ಸಿ ಎಷ್ಟು ಈಗ? ಆರುನೂರ ಇಪ್ಪತ್ತೈದು. So H square is equal to ಆರುನೂರ ಇಪ್ಪತ್ತೈದು. ವರ್ಗ ಆ ಕಡೆ ಕಳಿಸ್ಬೇಕು. So H is equal to ವರ್ಗಮೂಲ ಆರುನೂರ ಇಪ್ಪತ್ತೈದು. ಸೊ ಎಚ್ ಎಷ್ಟು ಬಂತ ಹೇಳ್ರಿ? ಆರುನೂರ ಇಪ್ಪತ್ತೈದರ ವರ್ಗಮೂಲ ಇಪ್ಪತ್ತೈದು. ಆರುನೂರ ಇಪ್ಪತ್ತೈದರ ವರ್ಗಮೂಲ ಎಷ್ಟು ಹೇಳ್ರಿ?
ಇಪ್ಪತ್ತೈದು.
ಹೈಪೋಟೆನಸ್ ಬೆಲೆ ಎಷ್ಟು ಹೇಳ್ರಿ? ಇಪ್ಪತ್ತೈದು. ಇದು ಬರ್ಕೊಂಡಿದ ನಂತರ ನಾವೇನ್ ಮಾಡ್ಬೇಕು ಈಗ? ಇವೆಲ್ಲ ಫಸ್ಟ್ ಇದ್ರ ಬೆಲೆ ಸೈನ್ ಎ ಕಾಸ್ ಎ ಅದಲ್ಲಿ ಏನೋ ಯಾವ ಕೋನಗಳ ಹೇಳ್ರಿ? ಎ ಕೋನಗಳು ನೋಡ್ರಿ, ಎ ಕೋನಗಳು. ಯಾವ ಕೋನಗಳವ? ಎ ಕೋನಗಳು. ಇಲ್ಲಿ ಸೈನ್ ಸಿ ಕಾಸ್ ಸಿ ಅಂದಾಗ ಇಲ್ಲಿ ಸಿ ಕೋನ ತಗೋ. ಆದ್ರೆ ನಮ್ಗೆ ಗೊತ್ತದ, ಎ ಕೋನ ತಗೊಂಡಾಗ ಅಪೋಸಿಟ್ ಟು ಅಡ್ಜಸೆಂಟ್ ಟು ಬೇರೆ ಆಗ್ತಾವ, ಮತ್ತೆ ಸಿ ಕೋನ ತಗೊಂಡಾಗನು ಅಪೋಸಿಟ್ ಟು ಅಡ್ಜಸೆಂಟ್ ಬೇರೆ ಆಗ್ತಾವ. ಈಗ ಇಲ್ಲಿ ನಾವು ಏನ್ ಬರ್ಕೊಂಬರಿ? ಕೋನ ಎ ತಗೊಂಬರ, ಕೋನ ಎ ತಗೊಂಬರಿ. ಕೋನ ಎ ತಗೊಂಡಾಗ ಇಲ್ಲಿ ನಾವು ಮೂರು ಬರ್ತಾವ. ಒಂದೇದು ಏನ್ ಬರ್ತಾವ ಅಂದ್ರು ಫಸ್ಟ್ ಹೈಪೋಟೆನಸ್. ಹೈಪೋಟೆನಸ್ ಯಾವ್ದು ಹೇಳ್ರಿ? A C. Hypotenuse ಯಾವ್ದು ಹೇಳ್ರಿ? ಎ ಸಿ ಅದನ.
ಈ ಕೋನ ಎ ಇಲ್ಲ ನೋಡ್ರಿ, ಕೋನ ಎ ಇಲ್ಲ, ಹೈಪೋಟೆನಸ್ ಇದ್ರ ಹೈಪೋಟೆನಸ್ ಇದಾಯ್ತು, ಇದೇ ಹೈಪೋಟೆನಸ್. ಈಗ ನಾವು ಈ ಕೋನ ಎ ತಗೊಂಡಾಗ ಅಪೋಸಿಟ್ ಯಾವ್ದು ಹೇಳ್ರಿ? ಬಿ ಸಿ ಆಗ್ತದೆ, ಎ ಬಿ ಆಗ್ತದ. ಕೋನ ಎ ತಗೊಂಡಾಗ ಹೇಳಿ ಅಲ್ಲಿ ಎ ಇರಲ್ಲ, ಎ ಅಪೋಸಿಟ್ ಬರಿಬೇಕಾದ್ರೆ ಎ ತೆಗೆದಾಕ್ಬೇಕು. ಉಳಿದ ಹೇಳ್ರಿ?
C. B C.
B C. A B ಸಿದಾಗ A ತೆಗೆದಾಕ್ರಿ ಏನು ಉಳಿತದೋ?
B C.
ಮತ್ತೆ ಸಿ ಅಂತಿಲ್ಲ. ಸೊ ಬಿ ಸಿ ಉಳಿತದ, ಉಳಿತಲ್ಲ ಅಪೋಸಿಟ್ ಬಿ ಸಿ ಉಳಿತು. ಆಮೇಲೆ ಏನ್ ಹೇಳ್ರಿ? ಅಡ್ಜಸೆಂಟ್ ಬರಿಬೇಕು. ಅಡ್ಜಸೆಂಟ್ ಯಾವ್ದಕ್ಕೂ ಎ, ಎ ಅಂದಾಗ ಕಂಪಲ್ಸರಿ ಎ ಇರ್ತದೆ ನೋಡ್ರಿ, ಅಡ್ಜಸೆಂಟ್ ಅಂದಾಗ ಕಂಪಲ್ಸರಿ ಎ ಇರ್ತದೆ. ಸೊ ಎ ಜೊತೆ ಆಲ್ರೆಡಿ ಇಲ್ಲಿ ಸಿ ಬಂದದ, ಉಳಿದ ಬಿ. ಇವು ಮೂರು ಸಿ ಗೊತ್ತದಲ್ಲ. ಈಗ ನಾವು ಬರೀತೀವಿ ಎರಡು ಬೆಲೆ, ಇದ್ರಾಗ ಒಂದೇ ಲೆಕ್ಕ ಮಾಡೋಣ. ನಾವು ಒಂದೇ ಲೆಕ್ಕ ಏನ್ ಕೊಟ್ರೆ ಹೇಳ್ರಿ? ಒಂದೇ ಲೆಕ್ಕ ಏನ್ ಮಾಡ್ಬೇಕು ಈಗ ನಮಗೂ? ಸೈನ್ ಎ, ಸೈನ್ ಎ ಅಂದಾಗ ಸೈನ್ ಅಂದ್ರೆ ಏನ್ ಹೇಳ್ರಿ? ಅಪೋಸಿಟ್ ಬೈ ಹೈಪೋಟೆನ್ಯೂಸ್, ರೈಟಾ? ಸೊ ಅಪೋಸಿಟ್ ಅಂದ್ರೆ ಏನ್ ಹೇಳ್ರಿ? ಅಪೋಸಿಟ್ ಅಂದ್ರೆ ಹೇಳ್ರಿ ಎ ಸಿ ಭಾಗಿಲೆ ಹೈಪೋಟೆನ್ಯೂಸ್ ಅಂದ್ರೆ ಏನ್ ಹೇಳ್ರಿ? A C. So A C ಬರೀಲಿ ಎ ಸಿ. ಸೊ ಈ ಬಿ ಸಿ ಬೆಲೆ ಎಷ್ಟದ ನೋಡ್ತಿದ್ರ? ಬಿ ಸಿ ಬೆಲೆ ಎಷ್ಟದ ಹೇಳ್ರಿ? ಏಳು ಸೆಂಟಿಮೀಟರ್ ಭಾಗಿಲೆ ಎ ಸಿ ಬೆಲೆ ಎಷ್ಟದ ಹೇಳ್ರಿ? ನೋಡ್ರಿ, ಎ ಸಿ ಬೆಲೆ ಎಷ್ಟು? ಇದು ಎ ಸಿ ಅಂದ್ರೆ ಇದೆ ಎಪ್ ಇಪ್ಪತ್ತೈದು ಸೆಂಟಿಮೀಟರ್. ಸೊ ಅಂದ್ರೆ ಇದು ಸೆಂಟಿಮೀಟರ್ ಸೆಂಟಿಮೀಟರ್ ಬರೀ ನೆಸೆಸರಿ ಏಳು ಭಾಗಿಲೆ ಇಪ್ಪತ್ತೈದು. ಇದು ಸೈನ್ ಎ ನ ಬೆಲೆ. ಗೊತ್ತಾಯ್ತಾ? ಸೈನ್ ಎ ಬರೆದ ಭಾಗ ಹೊಡೆದಿಲ್ಲ, ಏನಿಲ್ಲ, ಖಾಲಿ ಗುರುತಿಸ್ಲಾಕ ಬರ್ಬೇಕು ನಿಮ್ಗೆ. ಗುರುತಿಸ್ಲಾಕ ಬಂದ್ರೆ ಈ ತ್ರಿಕೋನಮಿತಿ ಅಷ್ಟು ಈಸಿ ಯಾವುದೂ ಇಲ್ಲ. ನೆಕ್ಸ್ಟ್ ಬರ್ತಾ ಈಗ ಕಾಸ್ ಎ. ಕಾಸ್ ಎ ಅಂದಾಗ, ಕಾಸ್ ಅಂದಾಗ ಏನ್ ಹೇಳ್ರಿ?
Adjacent side divided by hypotenuse.
Adjacent side divide by so adjacent divided by hypotenuse.
Hypotenuse. Hypotenuse.
ಗೊತ್ತಾ ಗೊತ್ತಿಲ್ಲ? ಈಗ ಇಲ್ಲಿ ನಮ್ಗೆ ಗೊತ್ತಾಯ್ತು ಅಡ್ಜಸೆಂಟ್ ಅಂದ್ರೆ ಯಾವುದು? A B. Adjacent ಯಾವ್ದು ಹೇಳ್ರಿ? ಎ ಬಿ ಭಾಗಿಲೆ ಹೈಪೋಟೆನ್ಸ್ ಯಾವ್ದು ಹೇಳ್ರಿ? A C. So A C. So ಈ ಚಿತ್ರದ ನೋಡ್ರಿ, ಎ ಬಿ ಬೆಲೆ ಎಷ್ಟದ?
ಇಪ್ಪತ್ನಾಲ್ಕು ಸೆಂಟಿಮೀಟರ್.
ಇಪ್ಪತ್ನಾಲ್ಕು. ಸೊ ಇಪ್ಪತ್ನಾಲ್ಕು ಭಾಗಿಲೆ ಎ ಸಿ ಎಷ್ಟದ ಹೇಳ್ರಿ? ಇದು ಕಾಸ್ ನೋಡ್ಬೇಕಾರೆ ಈಗ ನಾವು ಕೋನ ಸಿ ತಗೊಂಡಾಗ, ಕೋನ ಸಿ ತಗೊಂಡಾಗ ನಮ್ಗೆ ಏನ್ ಬರ್ತಾವ ಬರ್ಕೋಬೇಕು ಫಸ್ಟ್. ನಾವು ಬರ್ಕೊಂಡಿದ್ದೀವಿ ನೋಡ್ರಿ. ಹೈಪೋಟೆನ್ಯೂಸ್ ಯಾವ್ದು ಹೇಳ್ರಿ? A C. Hypotenuse ಏನ್ ನೋಡ್ರಿ, ಹೈಪೋಟೆನ್ಯೂಸ್ ಯಾವಾಗಲೂ ಅದೇ ಇರ್ತದೆ. ಸೊ ಹೈಪೋಟೆನ್ಯೂಸ್ ಇಲ್ಲಿ ಎ ಸಿ ಅದ, ಇಲ್ಲೂ ಎ ಸಿ, ರೈಟಾ? ಈಗ ನಮ್ಗೆ ಬೇಕಾಗಿ ಅಪೋಸಿಟ್. ಅಪೋಸಿಟ್ ಅಂದಾಗ ನಾವು ಸಿ ತಗೊಂಡಾಗ ಸಿ ಅಪೋಸಿಟ್. ಸೊ ಸಿ ಅಪೋಸಿಟ್ ಯಾವುದು ನೋಡಿ, ನಾವು ಸಿ ಅಂದಾಗ ಸಿ ಅಪೋಸಿಟ್ ಅಂದಾಗ ಏನು? ಅಲ್ಲಿ ಸಿ ಇರಲ್ಲ. ಎ ಬಿ ಸಿ ದಾಗ ಸಿ ದಾಗ A B A B. Next adjacent. Adjacent ಬಾಹು ಅಂದಾಗ ಮತ್ತೆ ಸೇಮ್ ಆಸ್ it is. ಇಲ್ಲಿ ಸಿ ಕಂಪಲ್ಸರಿ ಇರ್ತದೆ. ಫಸ್ಟ್ ಅದ ಬರ್ರಿ, ಸೆಕೆಂಡ್ ಬರ್ರಿ. ಸಿ ತಗೊಂಡಿವಿ, ಸಿ ಎ ಅದ ನೋಡ್ರಿ ಆಲ್ರೆಡಿ. ಇಲ್ಲಿ ಬಿ ತಗೋರಿ, ಬಿ ಸಿ. ನೋಡ್ರಿ ಏನ್ ಚೇಂಜ್ ಆಯ್ತು ನೋಡ್ರಿ, ಈ ಕಡೆ ಚೇಂಜ್ ನೋಡ್ರಿ. ಇಲ್ಲಿ ಅಪೋಸಿಟ್ ಬಿ ಸಿ ಇತ್ತು, ಇಲ್ಲಿ ಅಡ್ಜಸೆಂಟ್ ಬಿ ಸಿ ಆಗಿದೆ. ಇಲ್ಲಿ ಅಡ್ಜಸೆಂಟ್ ಎ ಬಿ ಇತ್ತು, ಇಲ್ಲಿ ಅಪೋಸಿಟ್ ಎ ಬಿ ಚೇಂಜ್ ಆಗಿದೆ ಅಷ್ಟೇ. ಹೈಪೋಟೆನ್ಸ್ ಏನು ಚೇಂಜ್ ಆಗಿಲ್ಲ. ಅದಕ್ಕೆ ಒಂದು ಸಲ ಕಲಿಬೇಕು, ಒಂದು ಸಲ ಕಲ್ತ್ರಿ ಮುಗೀತು. ನೀವು ಎಷ್ಟು ದಿನ ತನಕ ನೆನಪು ಇಟ್ಕೋಬಹುದು? ಸಾಯ ತನಕ ನೆನಪು, ಎಕ್ಸಾಮ್ ತನಕ ಅಲ್ಲ, ಸಾಯ ತನಕ.
ಅದಕ್ಕೆ ಚಲೋ ಕೇಳಬೇಕು, ಮನೆ ಹೋಗಿ ಒಂದು ಸಲ ಪ್ರಾಕ್ಟೀಸ್ ಮಾಡ್ಬೇಕು. ಈಗ ಸೈಕಲ್ ಖಾಲಿ ಕೇಳಿದ್ರೆ ಬರಲ್ಲ, ನಡ್ಸ್ಲಾಕ ಬರ್ತೇನೆ ಸೈಕಲ್? ಇಲ್ಲ. ಸೈಕಲ್ ಮೇಲೆ ಕುಂತು ನಡ್ಸಿದಾಗ ಸೈಕಲ್ ಬರ್ತದೆ. ಹಾಗೆ ಲೆಕ್ಕ ಕೇಳಿದ್ರೆ ತಿಳಿತದ, ಅದು ಬರಲ್ಲ. ಬ ಯಾವಾಗ ಬರ್ತದೆ ಹೇಳ್ರಿ? ಅವು ಮಾಡಿದಾಗ ಬರ್ತಾವ. ನಾವೇನ್ ನಾವು ತಪ್ಪದಲ್ಲೇ ಎಲ್ಲಿ ತಪ್ತೀವು? ಮಾಡಲ್ಲ. ಸೊ ಮ್ಯಾಥಮೆಟಿಕ್ಸ್ ಅಂದ್ರೆ ಪೆನ್ನು ಪೇಪರು ತಕೊಂಡೇ ಕೂಡ್ಬೇಕು. ಖಾಲಿ ಹಿಂಗೆ ನೋಡೋದ್ರಿಂದ ಲೆಕ್ಕ ಬರಲ್ಲ. ಬರ್ತಾವ? ಇಲ್ಲ. ಸೊ ಈಗ ನೋಡಿ, ಸೊ ಸೆಕೆಂಡ್ದಾಗ ಏನದ ಹೇಳ್ರಿ ಇದು? ಸೆಕೆಂಡ್ದಾಗ ಏನದ ಹೇಳ್ರಿ? Sine C. So sine C is equal ಏನು ಹೇಳ್ರಿ? ಸೈನ್ ಸಿ, ಸೈನ್ ಅಂದ್ರೆ ಮತ್ತೆ ಸೇಮ್ ಇದು opposite by hypotenuse. Opposite divide by ಏನು ಹೇಳ್ರಿ?
Hypotenuse.
Sine ಇದೆ ಅನ್ಬೋದಲ್ಲ. ಹಾ, ಈಗ ಇಲ್ಲಿ ಅಪೋಸಿಟ್ ಯಾವ್ದು ಹೇಳ್ರಿ ಇಲ್ಲಿ? A B. So A B ಬರೀ ಬಾಗಿಲೆ. ಹೈಪೋಟೆನಸ್ ಯಾವ್ದು ಹೇಳ್ರಿ? A C. ಇದು ಏನು ರಾಕೆಟ್ ಸೈನ್ಸ್ ಅದ, ಇದ್ರಾಗ ಏನಿಲ್ಲ. ಸೊ ಎ ಬಿ ಬೆಲೆ ಎಷ್ಟು? ಮತ್ತೆ ಸೇಮ್ ಆ ತ್ರಿಭುಜ ತ್ರಿಭುಜದಿಂದ ತಗೋಬೇಕು. ಎ ಬಿ ಬೆಲೆ ಎಷ್ಟು ಹೇಳ್ರಿ? ಇಪ್ಪತ್ನಾಲ್ಕು ಬಾಗಿಲೆ. ಎ ಸಿ ಬೆಲೆ ಎಷ್ಟು ಹೇಳ್ರಿ?
ಇಪ್ಪತ್ತೈದು.
ಇಪ್ಪತ್ತೈದು. ಇದು ಸೈನ್ ಸಿ ಬೆಲೆ ಆಯಿತು. ನೆಕ್ಸ್ಟ್ ಬೇಕಾದ್ರೆ ಇಲ್ಲೇ ಮಾಡ್ರಿ, ನಾವು ಕಾಸ್ ಸಿನು ಮಾಡ್ರಿ ಇಲ್ಲೇ. ಸೊ ಕಾಸ್ ಸಿ, ಸಿ ದೊಡ್ಡದಾಗ್ತದೆ ನೋಡ್ರಿ, ಇದು ಸಿ ಸಣ್ಣದಿರ್ಬೇಕು. Is equal to ಕಾಸ್ ಅಂದಾಗ ಏನು ಮತ್ತೆ ಇದೆ ಅಡ್ಜಸೆಂಟ್ ಬೈ ಹೈಪೋಟೆನಸ್. ಎಲ್ಲಿಗೆ ಹೋದ್ರು ನಾವೇ ಬರಬೇಕು. ನಾವು ಏನು ಆರ್ ಬೈಹಾರ್ಟ್ ಮಾಡಿದೇವಲ್ಲ, ಸೈನು ಕಾಸು ಟ್ಯಾನು ಎಲ್ಲ ಬೈಹಾರ್ಟ್ ಮಾಡಿ ಅವೇ ಬರ್ತಾವೆ, ಎಲ್ಲ ಕಡೆ ಅವೇ ಬರ್ತಾವೆ. So cos C is equal to ಹೇಳ್ರಿ. ಕಾಸ್ ಅಂದ್ರೆ ಏನು? Adjacent divide by hypotenuse, right?
Side.
ನಾವು ಕಾಸ್ ಬರ್ಲಿದ್ದೀವಿ. ಕಾಸ್ ಅಂದಾಗ ಅಡ್ಜಸೆಂಟ್ ಬೈ ಏನು ಹೇಳ್ರಿ? ಹೈಪೋಟೆನಸ್. ಸೊ ಈಗ ಅಡ್ಜಸೆಂಟ್ ಅಂದಾಗ ಮತ್ತೆ ಇಲ್ಲಿ ಬರ್ತೀವಿ. ಈಗ ನಾವು ಸಿ ತಗೊಳಿತಲ್ಲ, ಸಿ ಅಡ್ಜಸೆಂಟ್ ಯಾವ್ದು ಹೇಳ್ರಿ? B C. So ಮ್ಯಾಲ್ ಬಿ ಸಿ ಬರೀರಿ ಬಾಗಿಲೆ. ಹೈಪೋಟೆನಸ್ ಯಾವ್ದು ಹೇಳ್ರಿ? A C. So hypotenuse ಯಾವ್ದು ಹೇಳ್ರಿ? ಎ ಸಿ ಬರೀರಿ. ಈಗ ಬೆಲೆ ತಗೊಳ್ಳಿ, ಬಿ ಸಿ ಬೆಲೆ ಎಷ್ಟು ಹೇಳ್ರಿ? ನೋಡಿ, ಬಿ ಸಿ ಬೆಲೆ ಎಷ್ಟು? ಏಳು ಸೆಂಟಿಮೀಟರ್. ಸೊ ಇಲ್ಲಿ ಏಳು ಬರೀರಿ. ಎ ಸಿ ಬೆಲೆ ಎಷ್ಟು ಹೇಳ್ರಿ? ಇಪ್ಪತ್ತೈದು ಸೆಂಟಿಮೀಟರ್. ಸೊ ಇಪ್ಪತ್ತೈದು ಬರೀರಿ. ಮುಗಿತ್ ಲೆಕ್ಕ. ಎಕ್ಸಾಮ್ದಾಗೂ ಇಂಥದ್ದು ಲೆಕ್ಕ ಬರ್ತದೆ, ಎರಡು ಮಾರ್ಕ್ಸ್ ಗ್ಯಾರಂಟಿ. ಪ್ರತಿ ವರ್ಷ ಬರ್ತದ. ಪ್ರತಿ ವರ್ಷ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಒಂದು ಲೆಕ್ಕ ಇಷ್ಟು ಹಾರ್ಡ್ ಕೊಡಲ್ಲ. ಮತ್ತೆ ಅವ್ರು ಬೆಲೆ ಮೂರು ಬೆಲೆ ಕೊಡ್ತಾರೆ ಅವ್ರು. ನಾವು ಇಲ್ಲಿ ಒಂದು ಒಂದು ಬೆಲೆ ಕಂಡಿಡಿದ ನೋಡ್ರಿ, ಒಂದು ಲೆಕ್ಕ ಮಾಡಿದೇವೆ ನಾವು ಇಲ್ಲಿ. ಈ ಲೆಕ್ಕ ಮಾಡೋದನ್ನು ಕೊಡಲ್ಲ ನೈಂಟಿ ಪರ್ಸೆಂಟೇಜ್. ಮೂರು ಬೆಲೆ ಕೊಡ್ತಾರೆ. ಮೂರು ಬೆಲೆ ಕೊಟ್ಟು ಈಗ ಏನ್ ಕೊಡ್ತಾರ? ಸೈನ್ ಎ ಕಾಸ್ ಸಿ ಬೆಲೆ ಅಂತಾರೆ. ಸೈನ್ ಎ ಕಾಸ್ ಸಿ ಬೆಲೆ ಬರೀ ಅಂತಾರೆ. ಸೈನ್ ಎ ಬೆಲೆ ಕಾಸ್ ಸಿ ಬೆಲೆ ಎರಡೇ ಕೇಳ್ತಾರೆ. ನಾಲ್ಕು ಕೇಳ ನೋಡ್ರಿ, ನಾಲ್ಕು ಎರಡು ಕೇಳ್ತಾರೆ. ಒಂದ್ ಜಾಗ ಎ ಕೇಳಿದ್ರೆ ಒಂದ್ ಜಾಗ ಸಿ ಕೇಳ್ತಾರೆ. ಹಿಂಗ್ ಕೇಳ್ತಾರೆ ಲೆಕ್ಕ. ಗೊತ್ತಾಗಿದೆ? ಗೊತ್ತಾಗಿಲ್ಲ? ತಿಳಿದದ? ಓಕೆ, ಬರ್ಕೊಡ್ರಿ ಮತ್ತೆ.